ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. RCB ವಿರುದ್ಧ ಪ್ರಮುಖ 3 ವಿಕೆಟ್ ತೆಗೆದು ಮಿಂಚಿದ ಮೊಹಮ್ಮದ್ ಸಿರಾಜ್. ಇನ್ನು ಸಿರಾಜ್ ಬೌಲಿಂಗ್ಗೆ ನಮ್ಮ RCB batsman ತತ್ತರ ಮತ್ತು ಸಿರಾಜ್ ಬೌಲಿಂಗ್ ಕಾರಣದಿಂದಾಗಿ ನಮ್ಮ RCB ತಂಡ ಸೋಲಪ್ಪಿಕೊಂಡಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಪಂದ್ಯದಲ್ಲಿ ಸಿರಾಜ್ ಪ್ರದರ್ಶನ ಹೇಗೆಲ್ಲ ಇತ್ತು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಇವತ್ತಿನ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಗುಜರಾತ್ ಟೈಟನ್ಸ್ ನಾಯಕ ಶುಭ್ಮನ್ ಗಿಲ್ ಅವರು ಫೀಲ್ಡಿಂಗ್ ಆದ್ರೆ ಆಯ್ಕೆ ಮಾಡಿಕೊಳ್ತಾರೆ. ಅದರಂತೆ ಟಾಸ್ ಸೋತಂತ ನಮ್ಮ RCB ನಾಯಕ ರಜತ್ ಪಾಟೀದಾರ್ ಅವರು ಬ್ಯಾಟಿಂಗ್ ಆದ್ರೆ ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮ RCB ತಂಡದ ಪರ ಓಪನರ್ಸ್ ಆಗಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಆದ್ರೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಂತ ಫಿಲ್ ಸಾಲ್ಟ್ ಅವರನ್ನ ಬೋಲ್ಡ್ ಮೂಲಕ ವಿಕೆಟ್ ಆದ್ರೆ ತೆಗಿತಾರೆ ಅಂತ ಹೇಳ್ಬೋದು ಮೊಹಮ್ಮದ್ ಸಿರಾಜ್ ಅವರು. ಇನ್ನು ಆ ಕಡೆಯಿಂದ ಬೌಲಿಂಗ್ ಅರ್ಷದ್ ಖಾನ್ ಬೌಲಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಆದರೆ ಔಟ್ ಆಗ್ತಾರೆ. ಒಟ್ಟಿನಲ್ಲಿ ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಟ್ಟು ಮೊಹಮ್ಮದ್ ಸಿರಾಜ್ ಅವರು ನಮ್ಮ RCB ತಂಡಕ್ಕೆ ಕಾಟ ಕೊಟ್ರು ಅಂತಲೇ ಹೇಳ್ಬೋದು. ಕಳೆದ ಸೀಸನ್ನಲ್ಲಿ ಎಕ್ಸ್ಪೆನ್ಸಿವ್ ಆಗಿದ್ದಂಥ ಮೊಹಮ್ಮದ್ ಸಿರಾಜ್ ಅವರು ಈ ಸೀಸನ್ನಲ್ಲಿ ಒಂದು ಒಳ್ಳೆಯ ಮಿಂಚಿಂಗ್ ಪ್ರದರ್ಶನ ಆದರೆ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಫಿಲ್ ಸಾಲ್ಟ್ ವಿಕೆಟ್ ತೆಗಿತಾರೆ ಮತ್ತು ದೇವದತ್ ಪಡಿಕಲ್ ಕ್ಲೀನ್ ಬೋಲ್ಡ್ ಆದರೆ ಮಾಡ್ತಾರೆ. ಆನಂತರ ಲಿಯಮ್ ಲಿವಿಂಗ್ಸ್ಟೋನ್ನ ಮೂರನೇ ವಿಕೆಟ್ ಆದರೆ ತೆಗೆದು ಇವತ್ತು ಪ್ಲೇಯರ್ ಆಫ್ the match ಕೂಡ ತಗೊಳ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಇವತ್ತು ನಮ್ಮ RCB ತಂಡಕ್ಕೆ ಸೋಲಿಗೆ ಮುಖ್ಯ ಪ್ರಮುಖ ಕಾರಣ ಅಂತಂದರೆ ಅದು ಮೊಹಮ್ಮದ್ ಸಿರಾಜ್ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಮೊಹಮ್ಮದ್ ಸಿರಾಜ್ ಅವರ ಆಟ ಹೇಗಿತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.